ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ, ನಾವು ನಮ್ಮವರು ಜೀ ಕನ್ನಡದೊಳಗೆ ಒಂದು ಶೋ ನಡೆಯತೈತಿ. ಅದ್ರೊಳಗೆ ಉತ್ತರ ಕರ್ನಾಟಕದ ಒಬ್ಬ ಪ್ರತಿಭೆ ರೀ ಅವರು. ಉತ್ತರ ಕರ್ನಾಟಕದ ಯೂಟ್ಯೂಬ್ದಾಗ ಒಂದು ಟ್ರೆಂಡ್ ನಡಿಸಿ ಹೋದವ್ರ ಮಲ್ಲಯ್ಯ ಹಿರೇಮಠ ಅಂತೇಳಿ. ಅವ್ರು ನೀವು ಬಗ್ಗೆ ನಿಮಗೆ ಗೊತ್ತಿರ್ಬೋದು, ಗೊತ್ತು ಇರ್ಬೋದು, ಅದ ಸಾಕಷ್ಟು ಜನಕ್ಕೆ ಗೊತ್ತದಾರ ರೀ. ಆದ್ರೆ ಗೊತ್ತಾಗ್ಲಿಲ್ಲ ಜನಗಳಿಗೇನು ಗೊತ್ತಾಗಲಿ. ಅವ್ರ ಫಸ್ಟ್ ಪೈಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎಷ್ಟೋ ಚಾನಲ್ಗಳಿಗೆ ಇನ್ ಇನ್ಸ್ಪಿರೇಷನ್ ಆಗಿದಾರ ಅಂದ್ರೆ ಬೆಳೆಸ್ಕೊಟ್ಟಾರ ಅವ್ರು ರಗಡ್ ಚಾನಲ್ಗಳನ್ನೆಲ್ಲ. ಹಲವಾರು ಚಾನಲ್ಗಳ್ನ ಯೂಟ್ಯೂಬ್ದವ್ರಿಗೆ ಬೇರೆ ಬೇರೆ ಬೆಳೆಸ್ಕೊಟ್ಟಾರ ಅವ್ರಿಗೆಲ್ಲ. ಅವ್ರಿಗೆ ಸದ್ಯ ಸದ್ಯಕ್ಕೆ ಯಾವ ವೀಡಿಯೋಗಳ್ನು ಹಾಕಿಲ್ಲ ಅವ್ರು. ನಾವು ನಮ್ಮವರು ಜೀ ಕನ್ನಡದಾಗ ಶೋ ನಡೆಯೋದೈತಲ್ಲ, ಅಲ್ಲಿ ಅದಕ್ಕೆ ಹೋಗಿ ಇದನ್ನು ಇದು ಶೋ ಮಾಡದಾರ ಅವ್ರು. ಅಂದ್ರೆ ಎಷ್ಟು ಮಂದಿ ಮರ್ತಾರಲ್ಲ ಅವ್ರನ್ನೆಲ್ಲ ಕೂಡ್ಬೇಕಂತೇಳಿ ಮತ್ತು ಅವ್ರು ಟ್ರೆಂಡ್ದಾಗ ಬರ್ತಾರಂತ ನಾ ಅನ್ಕೊಂಡನು. ಎಷ್ಟು ಜನಕ್ಕೆ ಅವ್ರ ಅವ್ರ ವೀಡಿಯೋಗಳು ಇಷ್ಟ ಆಕಾವಲ್ಲ ನಂಗೆ ಗೊತ್ತಿಲ್ಲ. ನಾ ಮಾತ್ರ ನೋಡಿರ್ತಾನು. ಅವ್ನು ಅವನ ಹೆಡ್ಲಿ ನಮ್ಮ ಉತ್ತರ ಕರ್ನಾಟಕದಾಗ ಫಸ್ಟ್ ಪಲ ಯೂಟ್ಯೂಬ್ ವೀಡಿಯೋ ಮಾಡಕ್ಕೆ ಹೆಲಿಕಾಪ್ಟರ್ ತಂದಾವಂದ್ರೆ ಮಲ್ಲಯ್ಯ ಹಿರೇಮಠ ಅನ್ನಾರಿ. ಅವನಂತ ಅವ್ನು ಎಲ್ಲೂ ನೋಡಿಲ್ಲ ಇನ್ನಾರು. ಅವ್ನು ಅವ್ನು ಯೂಟ್ಯೂಬ್ ವೀಡಿಯೋ ಕಡೆ ಹೆಲಿಕಾಪ್ಟರ್ ತರೋದಂದ್ರೆ ಏನು ಹಗರ ಏನು ಅನಾಹುತ ರೀ. ಆ ಅಣ್ಣ ಅಲ್ಲಿ ಹೋಗಿದಾನಂದ್ರೆ ಒಂದು ಏನರ ಇನ್ನೊಂದಿಟ್ಟು ಸಾಧನೆ ಮಾಡಕ್ಕೆ ಅವಂಗೆ ಎಲ್ಲರೂ ಹೆಲ್ಪ್ ಆಗಲಿ ಅಂತ ಅನ್ಕೊಂಡನು. ಆ ಅಣ್ಣ ಒಟ್ಟು ಬೆಂಕಿ ರೀ. ಆ ಅಣ್ಣನ ವೀಡಿಯೋನು ಒಟ್ಟು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಿದಾನ ಯೂಟ್ಯೂಬ್ ಕಡೆಂತ್ರ. ಅಷ್ಟು ಕೆಟ್ಟ ಡೈಲಾಗ್ ಹೊಡಿತಾನೆ. ಮತ್ತು ಯೂಟ್ಯೂಬ್ದಾಗ ವೀಡಿಯೋಗಳು ನೋಡ್ರಿ ಬೇಕಾರೆ ಮಲ್ಲಯ್ಯ ಹಿರೇಮಠ ಅನ್ನಂದ. ಅದು ಜವಾರಿ ಅಂತ ಐತಿ ಯೂಟ್ಯೂಬ್ ಚಾನಲ್ ಅವ್ರದ್ದು ಕರೆ. ಆದ್ರೆ ಮಲ್ಲಯ್ಯ ಹಿರೇಮಠ ಅಂತ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಸಿಗೋದಿಲ್ಲ ನಿಮ್ಗೆ. ಜವಾರಿ ಜವಾರಿ ಯೂಟ್ಯೂಬ್ ಚಾನಲ್ ಅಂತ ಹೊಡ್ರಿ ನೀವು, ಒಂದು ಗಜ್ ಬರ್ತೈತೆ ಅದು. ಅದೇ ಅಣ್ಣ ಓದ್ತದಾನ್ರಿ ಅಣ್ಣ. ನಾವು ನಮ್ಮವ್ರು ಶೋಕ್ ಹೋಗ್ಯಾನು. ಒಟ್ಟು ಅಂತೂ ಇಂತೂ ಅವ್ರದ್ದು ಒಂದು ದೊಡ್ಡ ಕುಟುಂಬ ಆಗಿಬಿಡ್ಲಪ್ಪ ಅಂತಂದು. ಎಷ್ಟು ಜನಕ್ಕೆ ಗೊತ್ತಿರಕ್ಕೆಲ್ಲ ಮಲ್ಲಯ್ಯ ಹಿರೇಮಠ ಅನ್ನಂದು ಸ್ವಲ್ಪ ಬಗ್ಗೆ. ಅವ್ರಲ್ಲಿ ಹೋಗಿದಾರಂತ ಯಾರಿಗೂ ಗೊತ್ತೂ ಇಲ್ಲ ಅದು ನಾವು ನಮ್ಮವ್ರ ಶೋಕ್. ಆದ್ರೆ ನಾನು ನಿಮಗೋಸ್ಕರ ತಿಳಿಸಿ ಆತನು. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವೀಡಿಯೋಗೆ ಬರ್ತಾನು. ಮಲ್ಲಯ್ಯ ಹಿರೇಮಠ ಅಣ್ಣ ಈ ವಿಡಿಯೋ ನೋಡ್ರೆ ಸಾಕಿಷ್ಟ.